ನಮಸ್ಕಾರ ರೀ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಈ ಖಳನಾಯಕ ಆದ್ಮೇಲೆ ಹೀರೋ ಆದವರು ಉದಾಹರಣೆಗೆ ಎಲ್ಲ ಎಲ್ಲ ಬಿಗ್ ಸ್ಟಾರ್ಗಳ ಸಿನಿಮಾಂಕರು ಎಷ್ಟು ಓಡ್ಯಾವ ಅಂತ ನಿಮಗೆಲ್ಲ ಗೊತ್ತೈತೆ. ಯಾಕಂದ್ರೆ ಮೊದಲಿಗೆ ಖಳನಾಯಕ, ಆಮೇಲೆ ಹೀರೋ. ಯಾಕೆ ಮೊದಲಿಗೆ ಖಳನಾಯಕ ಮಾಡಿದ ಮ್ಯಾಕ್ರೆ ಮತ್ತು ಅವರು ಅಭಿಮಾನಿಗಳು ಅಂಕ್ರ ಸ್ವಲ್ಪ ಬೇಜಾರು ಪಡ್ಕೊತಾರೆ. ಏ ಬಾಸ್, ಖಳನಾಯಕನ ಪಾತ್ರದಲ್ಲಿ ಬೇಡ, ನೀವು ವಿಲನ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಅವರು ಅಭಿಮಾನಿಗಳಿಗಂಕರ ಸ್ವಲ್ಪ ನಿರಾಶೆ ಮಾಡ್ದಂಗೆ ಯಾಕಂದ್ರೆ ಇಷ್ಟು ದಿವಸ ನಾವು ಖಳನಾಯಕನ ಪಾತ್ರದಲ್ಲಿ ನೋಡಿದ್ವಿ ನಾವು, ಯಾಕೆ ಒದಿ ತಿನ್ನೋದು ಬೇಡ, ನಮ್ಮ ಬಾಸ್ ನಮ್ಗೆ ಒದಿ ತಿನ್ನೋದು ನಮ್ಗೆ ನೋಡೋಕ್ಕಾಗಲ್ಲ ಅಂತೇಳಿ ಹಿಂಗೆಲ್ಲ ಅಭಿಮಾನಿಗಳು ರಿಕ್ವೆಸ್ಟ್ ಮಾಡ್ಕೊತಾರೆ. ಅದೇ ಈಗ ಮೊದಲನೇ ಒಂದೇದು ಹೇಳಬೇಕಪ್ಪ ಅಂತಂದ್ರೆ ಎಲ್ಲರೂ ದೊಡ್ಡ ದೊಡ್ಡ ಬಿಗ್ ಸ್ಟಾರ್ಗಳ ಸಿನಿಮಾ, ಅವಾಗಿನ ನಟರಾಗಿರ್ಬೋದು, ಈಗಿನ ನಟರಾಗಿರ್ಬೋದು, ಹಳೆ ನಟರಿಗೆ ಎಲ್ಲ ಬಿಗ್ ಸ್ಟಾರ್ಗಳ ಫಸ್ಟಿಗೆ ವಿಲನ್ ಮಾಡಿ ಆಮೇಲೆ ದೊಡ್ಡ ದೊಡ್ಡ ಆ್ಯಕ್ಟರ್ ಆದಂಥ ಉದಾಹರಣೆ ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ ಅದಾರ. ಹಾಸ್ಯ ಇದ್ದವರು ಹಾಸ್ಯ ಪಾತ್ರದಲ್ಲಿ ನಿಭಾಯಿಸಿ ಅವರು ಖಳನಾಯಕನ ಪಾತ್ರದಲ್ಲಿ ಮಾಡ್ಯಾರ ಫಸ್ಟಿಗೆ. ಅವರು ದೊಡ್ಡ ದೊಡ್ಡ ಬಿಗ್ ಸ್ಟಾರ್ಗಳ ಸಿನಿಮಾ ಈಗ ಈಗಿನ ಜನ್ರೇಷನ್ ಹೇಳಬೇಕಪ್ಪ ಎಲ್ಲ ಬಿಗ್ ಸ್ಟಾರ್ಗಳ ಸಿನಿಮಾ, ದೊಡ್ಡ ದೊಡ್ಡ ಸಿನಿಮಾಗಳು ಎಲ್ಲ ಬರಕತ್ತಾವ ಈಗ. ಯಾಕೆ ಮೊದಲು ಹೇಳಬೇಕಪ್ಪ ಅಂತಂದರೆ ನಮ್ಮ ಕನ್ನಡ ಚಿತ್ರರಂಗದ ಆಳಿದಂಥವರು ನಮ್ಮ ಟೈಗರ್ ಪ್ರಭಾಕರ್ ಅವರು. ಕಾಡಿನ ರಹಸ್ಯ ಮೂಲಕ ಇವರು ಮೊದಲ ಬಾರಿಗೆ ಒಂದು ಖಳನಾಯಕರ ಪಾತ್ರದಲ್ಲಿ ನಿಭಾಯಿಸ್ಯಾರ ಅವರು. ಒಂದೇ ಸೀನು, ಒಂದು ಎರಡು ಸೀನ್ ಬರ್ಬೋದು ಅವ್ರು ಖಳನಾಯಕರ ಪಾತ್ರದಲ್ಲಿ ನಮ್ಮ ಟೈಗರ್ ಪ್ರಭಾಕರ್ ಅವರು ಕನ್ನಡ ಚಿತ್ರರಂಗವನ್ನೇ ಆಳ್ಬಿಟ್ರು. ಒಂದು ಸಾಕಷ್ಟು ಎಲ್ಲ ಸಿನಿಮಾಗಳನ್ನು ಖಳನಾಯಕನ ಪಾತ್ರದಲ್ಲಿ ಮಾಡ್ಯಾರ. ಅಂತ ಒಂದು ಮಿನಿಮಮ್ ಹೇಳಬೇಕಪ್ಪ ಅಂದ್ರೆ ಒಂದು 100 ಸಿನಿಮಾ ಮಾಡಿರ್ಬೇಕು ಅವರು ಖಳನಾಯಕನ ಪಾತ್ರದಲ್ಲಿ. ನಮ್ಮ ಅಣ್ಣವ್ರ ಜೊತೆ ಆಗಿರ್ಬೋದು, ನಮ್ಮ ವಿಷ್ಣು ಸರ್ ಆಗಿರ್ಬೋದು, ಅಂಬರೀಷ್ ಸರ್ ಆಗಿರ್ಬೋದು, ಎಲ್ಲ ರೀತಿ ದೊಡ್ಡ ದೊಡ್ಡ ಬಿಗ್ ಸ್ಟಾರ್ ಮತ್ತು ಪರಭಾಷೆದಲ್ಲೂ ಆ್ಯಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ ನಮ್ಮ ಎಲ್ಲ ನಮ್ಮ ಟೈಗರ್ ಪ್ರಭಾಕರ್ ಸರ್ ಅವರು ಎಲ್ಲ ಸಿನಿಮಾಗಳು ಆಲ್ಮೋಸ್ಟ್ ಸೂಪರ್ ಹಿಟ್ ಆದಂಥ ಸಿನಿಮಾ. ಈಗ ಒಂದು ಒಂದು ಹಿಂದಿನ ಕಾಲದ ಹೇಳಬೇಕಪ್ಪ ಅಂತಂದ್ರೆ ಅಷ್ಟು ಕನ್ನಡ ಚಿತ್ರರಂಗ ಪೂರ ಆಳದಂಥವ್ರು ನಮ್ಮ ಟೈಗರ್ ಪ್ರಭಾಕರ್ ಅವರು. ಈಗ ಅವರು ಖಳನಾಯಕನ ಪಾತ್ರದಲ್ಲಿ ಎಷ್ಟು ನಿಭಾಯಿಸ್ಯಾರ ನಿಮಗೆಲ್ಲ ಗೊತ್ತೈತಿ. ಮತ್ತು ಆಮೇಲೆ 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 ಹಂತ ಹಂತವಾಗಿ ಹಂತ ಹಂತವಾಗಿ ಪೋಷಕ ಪಾತ್ರದಲ್ಲಿ ಮತ್ತು ಹೀರೋ ಪಾತ್ರದಲ್ಲಿ ಎಲ್ಲ ಅದು ಖಳನಾಯಕನ ಬಿಟ್ಟ ಮ್ಯಾಗ ಪೂರ ಹೀರೋ ಪಾತ್ರ ಮಾಡ್ಕೊತ ಮಾಡ್ಕೊತನ ಬಿಗ್ ಸ್ಟಾರ್ಗಳ ಸಿನಿಮಾ, ಬಿಗ್ ಒಂದು ಒಂದು ಏನು ಸರಿಸಮಾನಾಗಿ ಏನು ದೊಡ್ಡ ದೊಡ್ಡ ಬಿಗ್ ಸ್ಟಾರ್ಗಳಿರ್ತಾರಲ್ಲ ಆ ಥರ ನಿಂತು ಬಿಟ್ಟವ್ರು ಅವರು ನಮ್ಮ ಟೈಗರ್ ಪ್ರಭಾಕರ್ ಅವರು. ಅಷ್ಟು ಒಳ್ಳೆಯ ಹೆಸರು ಮಾಡಿದಂಥ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಟೈಗರ್ ಪ್ರಭಾಕರ್ ಅವರು. ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ ಅದು ನಿಮಗೆಲ್ಲ ಗೊತ್ತೈತಿ. ಎಲ್ಲ ನೋಡ್ರಿಪ್ಪ, ದಯವಿಟ್ಟು ನೋಡಿರಿ ಅಂತ ಹೇಳ್ತೀನಿ ನಾನು. ಈಗ ಎರಡನೇದು ಹೇಳಬೇಕಪ್ಪ ಅಂತಂದ್ರೆ ನಮ್ಮ ದೇವರಾಜ್ ಸರ್ ಅವರು. ಯಾಕಂದರೆ ಅವರು ನೀವು ಮಾವಳ್ಳಿ ಸರ್ಗಳು ಅಂತೇಳಿ ಒಂದು ಹಳೆಯ ಸಿನಿಮಾದಲ್ಲಿ ಅವರು ನೀವು ಫಸ್ಟ್ ಮೊದಲ ಬಾರಿ ಅಂಕರ ದೇವರಾಜ್ ಸರ್ ಅವರು ವಿಲನ್ ಪಾತ್ರದಲ್ಲಿ ಮಾಡ್ತಾರೆ. ಮತ್ತು ಅದಾಗಿ ನಂತರ ಮತ್ತು ಯುದ್ಧಕಾಂಡ ಆಗಿರ್ಬೋದು, ಅದರಲ್ಲಿ ವಿಲನ್. ಮತ್ತು ಕೆಲವೊಂದಿಷ್ಟು ಪಿಕ್ಚರ್ ಅದಾವೆ ನಮ್ಮ Devaraj sir, dynamic Devaraj sir ಅವರು. ಒಳ್ಳೆಯ ಆ್ಯಕ್ಟರ್ ನಿಮಗೆಲ್ಲ ಗೊತ್ತೈತಿ. ಅವರು ಹಳೆ ನಟರು, ಅವರು ಸೂಪರ್ ಹಿಟ್ ಅಂತ ಸಿನಿಮಾಗಳು ಕೊಟ್ಟರು ನಮ್ಮ ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗಕ್ಕೆ ಅಂತ ಹೇಳ್ತೀನಿ ನಾನು. ಮತ್ತು ಅದು ಅದು ಒಂದಿಷ್ಟು ಸಿನಿಮಾ ಆಗಿದಂಕರು ಅವು ಪೂರ ಹೀರೋನ ಮಾಡ್ಕೊಂತ ಬಂದರು. ಹೀರೋದಕ್ಕೆ ನಿಮಗೆಲ್ಲ ಗೊತ್ತೈತಿ, ದುರ್ಗಾ ಶಕ್ತಿ ಆಗಿರ್ಬೋದು, ಮತ್ತು ಆಲ್ಮೋಸ್ಟ್ ಎಲ್ಲ ಸೂಪರ್ ಹಿಟ್ ಅದಾವೆ. ಮತ್ತು ನಮ್ಮ ಕೋಟಿಗೊಬ್ಬ ಸಿನಿಮಾದಲ್ಲಿ ಅದರಲ್ಲಿ ಒಟ್ಟು ಹೀರೋ ಪಾತ್ರದಲ್ಲಿ ಸೂಪರ್ ಹಿಟ್ ಆದಂಥ ಸಿನಿಮಾ. ಮತ್ತು ಮೂರನೇದಾಗಿ ಹೇಳಬೇಕಪ್ಪ ಅಂತಂದರೆ rebel star Ambareesh. Rebel star Ambareesh ಅವರವರು ಮೊದಲ ಬಾರಿಗೆ ಅಂಕರ ನಿಮ್ಮ ಪುಟ್ಟಣ್ಣ ಕಣಗಾಲ ನಿರ್ದೇಶನದಲ್ಲಿ ನಾಗರಹಾವು ನಮ್ಮ ವಿಷ್ಣು ಸರ್ ಆ್ಯಕ್ಟ್ ಮಾಡೋದಂಥ ಸಿನಿಮಾ. ಅವರು ಅಪೋಸಿಟಲ್ಲಿ ವಿಲನ್ ಆದಂಥ ನಮ್ಮ ಅಂಬರೀಷ್ ಸರ್ ಅವರು ಮೊದಲ ಬಾರಿಗೆ ಏ ಬಲ್ಬಲ್ ಇಂದುವರೆಗೂ ಎಲ್ಲರಿಗೂ ನೆನಪೈತೆ, ಏ ಬಲ್ಬಲ್ ಮಾತಾಡೋಕ್ಕಿಲ್ವ ಅಂತೇಳಿ ಇನ್ನೂವರೆಗೂ ಈ ಡೈಲಾಗ್ ಅಂಕರ್ ಎಲ್ಲರಿಗೂ ನೆನಪೈತೆ ಅಂತ ಹೇಳ್ತೀನಿ. ಯಾಕಂದ್ರೆ ಹಳೆ ನಟರಿಗೆ ಅಂಕ ಎಲ್ಲ ಗೊತ್ತಿರ್ತದೆ ಅಂತ ಹೇಳ್ತೀನಿ. ಹಳೆ ಮಂದಿಗೆ ಅಂಕರ್ ಎಲ್ಲ ಗೊತ್ತಿರ್ತೈತಿ, ಈಗಿನ ನಟರಿಗೆ ಎಲ್ಲರಿಗೂ ಗೊತ್ತಿರ್ತದೆ ಹೇಳ್ತಾ ಏ ಬಲ್ಬಲ್ ಅಂತೇಳಿ ಆ ಡೈಲಾಗ್ ಎಷ್ಟು ಫೇಮಸ್ ಆಗಿ ನಿಮಗೆಲ್ಲ ಬರುತ್ತೆ. ಅದಾಗಿ ನಂತರ ಒಂದು ಎರಡು ಮೂರು ಪಿಕ್ಚರ್ ಹಂಗೆ ವಿಲನ್ ಮಾಡ್ತಾರೆ. ಅದೇ ಫಸ್ಟ್ ವಿಲನ್ ಮಾಡಿದ್ದು. ಆಮೇಲೆ ಎಲ್ಲರೂ ಹೀರೋ ಮಾಡಿದ್ರು. ಹೀರೋ ಅಂಕರ್ ನಿಮಗೆಲ್ಲ ಗೊತ್ತೈತಿ. ಎಷ್ಟು ಅಂಕರ್ ಸಿನಿಮಾ ಸೂಪರ್ ಹಿಟ್ ಆದಂಥ ಸಿನಿಮಾಕ್ಕೆ ನಿಮಗೆಲ್ಲ ಕೊಟ್ಟರನ್ನು ನಿಮಗೆ ಕನ್ನಡ ಸಿನಿಮಾಗೆ ಎಷ್ಟು ಸೂಪರ್ ಹಿಟ್ ಸಿನಿಮಾಗೂ ಕೊಟ್ಟರೆ ನಿಮಗೆಲ್ಲ ಗೊತ್ತೈತಿ. ಮತ್ತು ಈಗಿನ ಹಳೆ ನಟರಾಗಿರ್ಬೋದು ನಮ್ಮ ವಿಷ್ಣು ಸರು ಮಾಡ್ಯಾರ ಗಂಧದ ಗುಡಿ. ಗಂಧದ ಗುಡಿ ಸಿನಿಮಾದಲ್ಲಿ ಮತ್ತು ವಿಷ್ಣು ಸರ್ ಅವರು ಮೊದಲ ಬಾರಿಗೆ ಖಳನಾಯಕನ ಪಾತ್ರದಲ್ಲಿ ಮಾಡಿದ್ರು. ನಮ್ಮ ಅಣ್ಣವರ ಅಪೋಸಿಟಲ್ಲಿ ಅವರ ತಮ್ಮನ ಪಾತ್ರ, ಅವರ ತಮ್ಮನ ಪಾತ್ರ ಎಷ್ಟು ಸೂಪರ್ ಹಿಟ್ ಆದಂಥ ಸಿನಿಮಾ ಅಂತ ನಿಮಗೆಲ್ಲ ಗೊತ್ತೈತಿ. ಅಷ್ಟು ಸೂಪರ್ ಹಿಟ್ ಆದಂಥ ಸಿನಿಮಾ, ಅಷ್ಟು ಸಿಲ್ವರ್ ಜುಬ್ಲಿ ಅದ. ಅಷ್ಟು ಅಣ್ಣವರು ಆಗಿರ್ಬೋದು, ನಮ್ಮ ವಿಷ್ಣು ಸರ್ ಆಗಿರ್ಬೋದು, ಒಟ್ಟಿಗೆ ಆ್ಯಕ್ಟ್ ಮಾಡತಕ್ಕಂಥ ಸಿನಿಮಾ. ನಮ್ಮ ಟೈಗರ್ ಪ್ರಭಾಕರ್ ಅವರು ಅದರಲ್ಲಿ ವಿಲನ್ ಅಂದ್ರೆ ಎಲ್ಲರೂ ಸೂಪರ್ ಹಿಟ್ ಆದ ಸಿನಿಮಾ ಅವ್ರು. ಮತ್ತು ಅದಾಗಿ ನಂತರ ಮತ್ತು ಯಾವುದೋ ಸಿನಿಮಾ ಅಂಕರ ಜಾಸ್ತಿ ವಿಲನ್ ಪಾತ್ರ ಮಾಡಿಲ್ಲ ಅವರು, ಎಲ್ಲ ಹೀರೋನ್ ಮಾಡ್ಕೊತಾರೆ. ಹೀರೋ ಅಂಕರ್ ನಿಮಗೆಲ್ಲ ಗೊತ್ತೈತಿ, ಅದ್ರ ಯಾಕೆ ಹೇಳೋಂಗ್ರೆ ಜಾಸ್ತಿ ಅವಶ್ಯಕತೆ ಇಲ್ಲ. ಯಾಕಂದರೆ ಅಷ್ಟು ಸೂಪರ್ ಹಿಟ್ ಆದಂಥ ಸಿನಿಮಾ ನಮ್ಮ ಇವ್ರು ಕೊಟ್ರ, ವಿಷ್ಣು ಸರ್ ಅವರು ಕೊಟ್ರೆ. ಮತ್ತು ಅದಾಗಿ ನಂತರ ಮತ್ತೆಲ್ಲ ಈಗಲ್ದು ಹೇಳಬೇಕು ಅಂತಂದರೆ ನಮ್ಮ ದರ್ಶನ್ ಸರ್ ಅವರು ಫಸ್ಟ್ ಅವರು ಮೊದಲಿಗೆ ವಿಲನ ಮಾಡ್ಯಾರ, ಮೊದಲು ವಿಲನ ಮಾಡ್ಯಾರ. ಆಮೇಲಿಂದ ಹೀರೋ ಅಂಕರ್ ನಿಮಗೆಲ್ಲ ಗೊತ್ತಿದೆ. ನಮ್ಮ ಡಿ ಬಾಸ್ ಅಂತಂದರೆ ಅವರ ಸೆಲೆಬ್ರಿಟಿಗೆ ಅಂಕರೆ ಡಿ ಬಾಸ್ ದೇವರಿದ್ದಂಗೆ ಅಂತ ಹೇಳ್ತೀನಿ. ಮತ್ತು ಓಕೆ, ಅದಾಗಿಂದ ಮತ್ತು ಆಲ್ಮೋಸ್ಟ್ ಎಲ್ಲನೂ ಸೂಪರ್ ಹಿಟ್ ಆದಂಥ ನಮ್ಮ ಶರಣ್ ಸರ್ ಆಗಿರ್ಬೋದು. ಹಳೆ ಸಿನಿಮಾದಲ್ಲಿ ಅಂಕರ್ ಅವರು ತಾಯಿ ಇಲ್ಲದ ತಬ್ಲಿ ಏನೋ ಐತಿ ಹೆಸರು, ತಾಯಿ ಇಲ್ಲದ ತಬ್ಲಿ, ಅದರಲ್ಲಿ ವಿಲನ್ ಮಾಡಿದ್ರು ಅವರು ಶರಣ್ ಸರ್. ಅದಾಗಿ ನಂತರ ಒಂದು ಎರಡು ಪಿಕ್ಚರ್ ಆಗಿ ಮಾಡಿರ್ಬೋದು. ಅದಾಗಿ ಮಕ್ಕಳು ಅಷ್ಟು ಹಾಸ್ಯ ಪಾತ್ರದಲ್ಲಿ ಮಾಡ್ಕೊತ ಮಾಡ್ಕೊತ ಈಗ ಅಂಕರ ಒಂದು ಪೂರ ಒಂದು ಮರ ಬೆಳೆದಂಗೆ ಬೆಳೆದ್ಬಿಟ್ರು ಅವರು, ಅಷ್ಟು ಬೆಳೆದ್ರೆ. ಮತ್ತು ಅದಂಗೆ ಎಲ್ಲ ಹಳೆ ನಟ್ರು ಅಂಕರ್ ಈಗ ಹಳೆ ಮಂದಿ ಅಂಕರ್ ಎಲ್ಲ ಫಸ್ಟ್ ವಿಲನ್ ಮಾಡ್ರೆ, ಆಮೇಲೆ ಹೀರೋ ಅಂಕರ್ ಮಾಡ್ರ ಅಂತ ಹೇಳ್ತೇನೆ. ಓಕೆ ಸರ್, ಇಷ್ಟು ಅಂಕರ್ ಹೇಳಕತ್ತೀನಿ. ಇನ್ನೊಂದು ಯಾವ ಏನು ವಿಡಿಯೋದಲ್ಲಿ ಏನಾರ ಮಾಡ್ಬೇಕಂತ ಅನಿಸ್ತಪ್ಪ ಅಂತ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ನಮಗೆ ತಿಳಿಸ್ರಿ, ಆ ವಿಡಿಯೋ ಮಾಡು ಅಂತ ಹೇಳ್ತೀನಿ. ಓಕೆ ಸರ್, ಅಲ್ಲಿವರೆಗೂ ಬರ್ತೀನಿ ಸರ್.